ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಬೆಳಗಾವಿ ಆಸಿಫ್ ಸೇಠ್ ಜೊತೆ ಸುರ್ಜೇವಾಲಾ ಕೂಡ ಸಭೆ ಮಾಡಿದ್ದಾರೆ. ಕ್ಷೇತ್ರದ ಸಾಧನೆ ಬಗ್ಗೆ ಪ್ರಶ್ನೆಗಳನ್ನು ಮಾಡಿದಾರಂತೆ ಸುರ್ಜೇವಾಲಾ. ಎರಡು ವರ್ಷಗಳಲ್ಲಿ ಮಾಡಿದ ಕಾಮಗಾರಿಗಳ ಬಗ್ಗೆ ಪ್ರಸ್ತಾಪ ಆಯಿತು. ಗ್ಯಾರಂಟಿಗಳ ಅನುಷ್ಠಾನ ಹೇಗಿದೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಕ್ಷೇತ್ರದಲ್ಲಿ ಸಂಪೂರ್ಣ ಅನುಷ್ಠಾನ ಮಾಡಿದ್ದೇವೆ, ಬಡವರಿಗೆ ಹೆಚ್ಚಿಗೆ ಅನುಕೂಲ ಆಗಿದೆ ಅಂತ ಆಸಿಫ್ ಸೇಠ್ ಹೇಳಿದ್ದಾರೆ. ಕಾಂಗ್ರೆಸ್ ಎಂ ಎಲ್ ಎ ಅನುದಾನವನ್ನ ಸಿಎಂ ಚೆನ್ನಾಗಿ ನೀಡ್ತಾ ಇದ್ದಾರೆ, ಆದರೆ ಜನರಿಂದ ಬಹಳಷ್ಟು ಬೇಡಿಕೆಗಳಿದ್ದಾವೆ, ಮತ್ತಷ್ಟು ಅನುದಾನ ದೊರೆತರೆ ನಂಗೆ ಉತ್ತಮ ಆಗುತ್ತೆ, ಕೆಲಸ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ ಅಂತ ಆಸಿಫ್ ಸೇಠ್ ಹೇಳಿದ್ದಾರೆ ಸುರ್ಜೇವಾಲಾ ಮುಂದೆ. ಆಸಿಫ್ ಸೇಠ್ ಅವರು ಕೂಡ ಹೇಳಿದ್ದಾರೆ ಸುರ್ಜೇವಾಲಾ ಅವ್ರ ಮುಂದೆ, ಇನ್ನೂ ಹೆಚ್ಚಿನ ಅನುದಾನ ಬೇಕು, ಮುಖ್ಯಮಂತ್ರಿಗಳು ಸದ್ಯಕ್ಕೆ ನಮಗೆ ತಕ್ಕನ ಹಾಗೆ ಅನುದಾನವನ್ನು ಕೊಡ್ತಿದ್ದಾರೆ, ಆದರೆ ಜನರ ಬೇಡಿಕೆಗಳು ಸಾಕಷ್ಟಿದಾವೆ. ಇನ್ನು ಗ್ಯಾರಂಟಿ ವಿಚಾರದ ಬಗ್ಗೆ ಕೂಡ ಇಲ್ಲಿ ಬಹುಮುಖ್ಯವಾಗಿ ಚರ್ಚೆ ಆಯಿತು. ಯಾವ ರೀತಿ ಅನುಷ್ಠಾನ ಆಗಿದೆ, ಯಾವ ರೀತಿ ಜನರು ರೆಸ್ಪಾನ್ಸ್ ಇದೆ ಅನ್ನುವಂಥ ಮಾತನ್ನು ಕೂಡ ಸುರ್ಜೇವಾಲಾ ಅವರು ಹೇಳಿದಾರಂತೆ. M L A Asif Sait ಕೂಡ ಇದರ ಬಗ್ಗೆ ಸುರ್ಜೇವಾಲಾ ಅವ್ರಿಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಈಗ ಕೊಡ್ತಿರುವಂಥ ಅನುದಾನ ಓಕೆ, ಆದರೆ ಇನ್ನೂ ಹೆಚ್ಚಿನದಾಗಿ ಅನುದಾನ ಬೇಕು ಅಂತ ಕೇಳಿದ್ದಾರೆ. ಮತ್ತಷ್ಟು ಮಾಹಿತಿ ಶಿವಕುಮಾರ್ ನೀಡ್ತಾರೆ ನೇರ ಸಂಪರ್ಕದಲ್ಲಿ. ಶಿವಕುಮಾರ್, ಇವತ್ತು ನೋಡ್ತಾ ಇದ್ದೀವಿ ಕಿತ್ತೂರು ಕರ್ನಾಟಕ ಭಾಗದ ಎಂ ಎಲ್ ಎಗಳ ಜೊತೆಗೆ ಒನ್ ಟು ಒನ್ ಮಾತುಕತೆ, ಏನೆಲ್ಲ ಪ್ರಸ್ತಾಪ ಆಯಿತು, ಜೊತೆಗೆ ಸುರ್ಜೇವಾಲಾ ಏನೆಲ್ಲ ಭರವಸೆಯನ್ನು ಕೊಟ್ಟರು, ಅಭಿವೃದ್ಧಿ ಅನುದಾನ ವಿಚಾರದ ಹೊರತಾಗಿ ಮತ್ತೆ ಯಾವೆಲ್ಲ ಮಾಹಿತಿಗಳನ್ನು ಪಡೆದುಕೊಂಡಿದ್ದಾರೆ?
ಪ್ರಭು, ರಣದೀಪ್ ಸಿಂಗ್ ಸುರ್ಜೇವಾಲಾ ಇವತ್ತು ಬೆಳಗ್ಗೆಯಿಂದಲೂ ಕೂಡ ಕೆಪಿಸಿಸಿ ಕಚೇರಿಯಲ್ಲಿ ಕಾಂಗ್ರೆಸ್ ಶಾಸಕರ ಸಭೆಗಳನ್ನ ಮಾಡ್ತಾ ಇದ್ದಾರೆ. ಒನ್ ಟು ಒನ್ ಸಭೆ ಇದು. ಹಿಂದೆ ಕೂಡ ಹಳೆ ಮೈಸೂರು ಭಾಗದ ಶಾಸಕರ ಜೊತೆ ಅವರು ಸಭೆಯನ್ನ ಮಾಡಿದ್ರು, ಸಾಕಷ್ಟು ಅಭಿಪ್ರಾಯಗಳನ್ನ ಆ ಸಂದರ್ಭದಲ್ಲಿ ಸಂಗ್ರಹಿಸಿದ್ರು. ಇವತ್ತು ಕೂಡ ಸುಮಾರು ಇಪ್ಪತ್ಮೂರು ಜನ ಶಾಸಕರ ಜೊತೆ ಒನ್ ಟು ಒನ್ ಸಭೆಯನ್ನು ನಡೆಸ್ತಾ ಇದ್ದಾರೆ. ಅವರಿಂದ ಮಾಹಿತಿಗಳನ್ನ ಪಡ್ಕೊಳ್ತಾ ಇದ್ದಾರೆ. ಆ ಪಕ್ಷಕ್ಕೆ ಏನು ಪಕ್ಷದ ಸಂಘಟನೆ ಇರ್ಬೋದು, ಜೊತೆಗೆ ಅನುದಾನದ ವಿಚಾರದಲ್ಲಿ ಆಗ್ತಾ ಇರುವಂತಹ ಸಮಸ್ಯೆಗಳು, ಸಚಿವರು ಸರಿಯಾಗಿ ಸ್ಪಂದನೆಯನ್ನ ಮಾಡದೇ ಇರುವಂತಹ ವಿಚಾರಗಳ ಬಗ್ಗೆ ಅವರಿಂದ ಮಾಹಿತಿಗಳನ್ನು ಪಡ್ಕೊಳ್ತಾ ಇದ್ದಾರೆ. laxman savadi ಅವರು ಕೂಡ ಸುಮಾರು ಹನ್ನೊಂದು ಜನ ಶಾಸಕರನ್ನ ಈಗಾಗಲೇ ಬೆಳಗ್ಗೆಯಿಂದಲೂ ಕೂಡ ಸಭೆಯನ್ನು ನಡೆಸಿದ್ದಾರೆ. ಈಗ ನಾಗೇಂದ್ರ ಸೇರಿದಂತೆ ಬಳ್ಳಾರಿಯ ನಾರಾ ಭರತರೆಡ್ಡಿ ಹಾಗೆ ಅನ್ನಪೂರ್ಣ ತುಕಾರಾಮ್ ಜೊತೆಗೆ ಜೇವರ್ಗಿಯ ಅಜಯ್ ಸಿಂಗ್ ಕೂಡ ಈಗಷ್ಟೇ ಆಗಮಿಸಿದ್ದಾರೆ. ಅವರ ಜೊತೆ ಕೂಡ ಈಗ ಸಭೆಯನ್ನ ಮುಂದುವರಿಸಿದ್ದಾರೆ. ಸಭೆಯಲ್ಲಿ ಕೆಲವು ಶಾಸಕರು ತಮ್ಮದೇ ಆದಂತಹ ಸಮಸ್ಯೆಗಳನ್ನ ಹೇಳ್ಕೊಂಡಿದ್ದಾರೆ. ಸವದಿಯವರು ಸಂಪುಟ ಪುನಾರಚನೆಯ ಸಂದರ್ಭದಲ್ಲಿ ತಮ್ಮನ್ನ ಪರಿಗಣಿಸಬೇಕು ಅನ್ನುವಂಥ ಬೇಡಿಕೆಯನ್ನ ಇಟ್ಟಿದ್ದಾರೆ. ಹಾಗಾಗಿ ನಾನು ಪಕ್ಷ ಸಂಘಟನೆಗೆ ನಾನು ಹೆಚ್ಚಿನ ಒಂದು ಒತ್ತನ್ನು ಕೊಡ್ತೇನೆ. ಹಿಂದೆ ಬಿಜೆಪಿಯಲ್ಲೂ ಕೂಡ ನನಗೆ ಉತ್ತಮವಾದಂತಹ ಅವಕಾಶಗಳನ್ನ ಪಕ್ಷ ಸಂಘಟನೆ ವಿಚಾರದಲ್ಲಿ ಕೊಟ್ಟಿದ್ರು. ಈ ಬಾರಿ ನೀವು ಕೂಡ ಆ ವಿಚಾರದಲ್ಲಿ ಏನಾದರೂ ಮುಂದುವರಿಯೋದಾದ್ರೆ ನಾನು ರೆಡಿಯಾಗಿದ್ದೇನೆ ಅನ್ನುವಂಥ ಒಂದು ಸಂದೇಶವನ್ನ ಸುರ್ಜೇವಾಲಾ ಅವರ ಮುಂದೆ ಇಟ್ಟಿದ್ದಾರೆ ಅನ್ನುವಂಥ ಮಾಹಿತಿಗಳಿದೆ. ಅಂದ್ರೆ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಸಂದರ್ಭದಲ್ಲಿ ನನ್ನನ್ನು ಕೂಡ ಪರಿಗಣಿಸಬಹುದು ಅನ್ನುವಂಥ ಆ ಮಾತನ್ನ ಪ್ರಸ್ತಾಪವನ್ನ ಆ, laxman savadi ಅವರು ಇಟ್ಟಂತೆ ಕಾಣಿಸ್ತಾ ಇದೆ. ಈಗಷ್ಟೇ ನಾಗೇಂದ್ರ ಅವರು ಕೂಡ ಸುರ್ಜೇವಾಲಾ ಅವರನ್ನ ಭೇಟಿ ಮಾಡಿದ್ದಾರೆ. ಸುರ್ಜೇವಾಲಾ ಅವರ ಜೊತೆ ಅವರು ಕೂಡ ಮಾತುಕತೆಯನ್ನು ನಡೆಸಿದ್ದಾರೆ. ಆ, ವಾಲ್ಮೀಕಿ ಹಗರಣಕ್ಕೆ ಸಂಬಂಧಪಟ್ಟಂತೆ ಅವರು ಕೆಲವೊಂದಷ್ಟು ಮಾಹಿತಿಗಳನ್ನ ಸುರ್ಜೇವಾಲಾ ಅವರ ಮುಂದೆ ಇಟ್ಟಿದ್ದಾರೆ ಅನ್ನುವಂಥ ಮಾಹಿತಿಗಳು ಈಗ ಸಿಗ್ತಾ ಇದೆ. ಇದರ ಜೊತೆಗೆ ಅಸಿಫ್ ಸೇಠ್ ಅವರು ಕೂಡ ಅನುದಾನದ ತಾರತಮ್ಯದ ಬಗ್ಗೆ, ಅನುದಾನ ಸರಿಯಾಗಿ ಸಿಗ್ತಾ ಇಲ್ಲ ಅನ್ನುವಂಥ ವಿಚಾರವನ್ನು ಕೂಡ ಇವತ್ತು ಪ್ರಸ್ತಾಪ ಮಾಡಿದ್ದಾರೆ. ಎಲ್ಲವನ್ನು ಕೂಡ ನಾವು ಸರಿಪಡಿಸ್ತೇವೆ ಅಂತೇಳಿ ಸುರ್ಜೇವಾಲಾ ಅವರು ಕೂಡ ಈಗ ಭರವಸೆಯನ್ನ ಕೊಟ್ಟಿದ್ದಾರೆ. ಪ್ರಭು.
Thank you Shivakumar ತಮ್ಮೆಲ್ಲ ಮಾಹಿತಿಗಾಗಿ.